ಸರ್, ನಾನೊಂದು ರೀ ಗಣಿತದ ಒಗಟನ್ನು ಹೇಳ್ತೀನಿ ಸರ್.
ಹಾಂ.
ಇವ್ರಿ ಐದು ವರ್ಗ ಅದಾವ ಸರ್ ಇವನ್ ರೀ.
ಐದು ವರ್ಗಗಳು ಅದಾವ.
ಹ್ಞೂ ಸರ್. ಇವನ್ ರೀ ಎರಡು ಕಡ್ಡಿ ಸರಿ ಸರ್ಸಾಕ ಅವಕಾಶ ಐತ್ರಿ. ಸರಿಸ್ರಿ ನಾಲ್ಕು ವರ್ಗಗಳು ಇರ್ಬೇಕು ಸರ್.
ಎರಡು ಕಡ್ಡಿ ಸರಿಸಿ ಅಲ್ಲಿ ನಾಲ್ಕು ವರ್ಗಗಳು ಉಳಿಯುವಂಗ್ ಮಾಡ್ಬೇಕು.
ಹ್ಞೂ ಸರ್.
ಇದು ಕಂಡೀಷನ್. ಓಕೆ. ಹಾ, ಯಾರು ನೋಡ್ರಿ, ಪ್ರಯತ್ನ ಮಾಡ್ರಿ. ಹಾ, ಮಾಡ್ ದಾನೇಶ್ವರಿ. ಎರಡು ಕಡ್ಡಿ ಸರ್ಸಾಕ ಅವಕಾಶ ಐತಿವ. ಎರಡು ಕಡ್ಡಿ ಸರಿಸಿ ನಾಲ್ಕು ಚೌಕ್ ಉಳಿಬೇಕು. ನಾಲ್ಕು ಚೌಕ್ ಉಳಿದು ಬಟ್ ಹಾ.
ಕಡ್ಡಿ ಸರಿ, ಕಡ್ಡಿಯಲ್ಲಿ ವಾಪಸ್ ರೀ ಅವು ಹಂಗ ಅಲ್ಲೇ ಇರ್ಬೇಕು ಸರ್ ಅವು.
ಅಲ್ಲೇ ಇರ್ಬೇಕು. ಕಡ್ಡಿ ತಕ್ಕೊಳಂಗಿಲ್ಲ, ಆಗ ಎಲ್ಲಾ ಕಡ್ಡಿಗಳು ಅಲ್ಲೇ ಇರ್ಬೇಕು. ಹಾ, ಅದು ತಪ್ಪಾತಕಿಲ್ಲ ಹಂಗಾರ, ಹೌದಲ್ಲ? ಎಸ್, ಮತ್ತೆ ಯಾರು ಮಾಡ್ತೀರಿ? ಮಾಡ ಜೀವನ. ಎರಡು ಕಡ್ಡಿ ಸರಿಸಿ ನಾಲ್ಕು ಚೌಕಗಳು ಉಳಿಬೇಕು. ಎಲ್ಲಾ ಕಡ್ಡಿಗಳು ಅಲ್ಲೇ ಇರ್ಬೇಕು. ಅವ್ನು ತೆಗೆದು ಆಕೆ ದಾನೇಶ್ವರಿ ತಕೊಂಡಲ್ಲ, ಹಂಗೆ ತಕೊಳಂಗಿಲ್ಲ, ಹೌದಲ್ಪ?
ಹ್ಞೂ ಸರ್.
ಹಾ, ಒಂದು ಕಡ್ಡಿ ಸರಿಸಿದೆ. Very good. ಎರಡು ಕಡ್ಡಿ ಸರಿಸಿ ಅಲ್ಲಿ ನಾಲ್ಕು ಚೌಕಗಳು ಉಳಿಯುವಂಗೆ ಮಾಡಿದ. ಶಬಾಷ್. ಎಲ್ಲರಿಗೂ ಧನ್ಯವಾದಗಳು.